ಅಲ್ಲ, ಅದು ಬಹಳ ನಿರೀಕ್ಷಿತವಾದದ್ದು. ಈಗಾಗಲೇ 2-3 ಬಾರಿ ಪ್ರಯತ್ನ ಪಟ್ಟಿದ್ರು, ಆಗಿರಲಿಲ್ಲ ಅವ್ರಿಗೆ. ಈಗ ಚುನಾವಣೆಗಳೆಲ್ಲ ಮುಗೀತು, ಸದ್ಯಕ್ಕೆ ಯಾವುದು ಚುನಾವಣೆ ಇಲ್ಲ. ಆ ಕಾರಣಕ್ಕಾಗಿ ಏನು ಆಲೋಚನೆ ಮಾಡಿದ್ದಾರೆ, ಚುನಾವಣೆ ಇಲ್ಲ, ಜನ ನಾವೇನು ಮಾಡಿದ್ರು ಕೇಳಲ್ಲ ಅನ್ನೋ ಒಂದು ನಿರ್ಧಾರ ಮಾಡಿ 15%, ಒಂದಲ್ಲ ಎರಡಲ್ಲ ಮೂರಲ್ಲ 15% ಏನು ಇವರು ಶಕ್ತಿ ಯೋಜನೆ ಮುಖಾಂತರ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ನಾವು ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋ ಒಂದು ಯೋಜನೆಯನ್ನು ತಂದರು. ಅದು ಎಲ್ಲಾದರೂ ಒಂದು ಕಡೆ ತೆಗಿಬೇಕಲ್ಲ ಸರ್ಕಾರ. ಅದನ್ನ ಎಲ್ಲಿ ನೋಡಿದ್ರು ಮತ್ತು ಅವ್ರ ಯಜಮಾನರು ಮನೆಗೆ ಹೆಣ್ಮಕ್ಳು ಫ್ರೀಯಾಗಿ ಕರ್ಕೊಂಡೋಗಿ ಅವರ ಗಂಡಂದ್ರ ಜೇಬಿಗೆ ಮತ್ತು ಅಮಾಯಕ ವಿದ್ಯಾರ್ಥಿಗಳು, ವಯಸ್ಕರು ಅಂಥವ್ರ ಜೇಬಿಗೆ ಕೈ ಹಾಕಿ ಇವತ್ತು ಕನಿಷ್ಠ ಬಸ್ ಪ್ರಯಾಣ ದರ 11 ರೂಪಾಯಿಯಿಂದ 120 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಎಲ್ಲ ರೀತಿಯ ಬಸ್ಗಳಿಗೂ ಕೂಡ ಜಾಸ್ತಿ ಮಾಡಿದ್ದಾರೆ. ಖಂಡಿತ ಇದಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲದೆ ಇರುವಂಥ ಸರ್ಕಾರ ಇದು. ಇವರಿಗೆ ಮಾತಾಡೋದು ನೋಡಿದ್ರೆ ಬಹಳ ದೊಡ್ಡದಾಗಿ ನಮ್ಮಂಥವ್ರು ಯಾರೂ ಇಲ್ಲ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡ್ಕೋತಾರೆ. ಆದರೆ ಇಷ್ಟು ಒಂದು ಅರಾಜಕತೆಯನ್ನು ಉಂಟು ಮಾಡ್ತಕ್ಕಂಥ ಸರ್ಕಾರ ಹಿಂದೆಂದೂ ನೋಡಿರಲಿಲ್ಲ ನಾವು. 15% ಒಂದೇ ಸಾರಿ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಬಸ್ ದರ ಜಾಸ್ತಿ ಆಯಿತು. ಹಾಗೆ ಏನು ನಮ್ಮ ಫ್ಯೂಯಲ್, ಪೆಟ್ರೋಲ್ ಡೀಸೆಲ್ ಮೇಲೆ ಅದರ ತೆರಿಗೆ ಏನಿತ್ತು ಅದನ್ನು ಜಾಸ್ತಿ ಮಾಡಿದ್ರು. ಆಮೇಲೆ ಅದಾದಮೇಲೆ ಕೊನೆಗೆ ಸ್ಟಾಂಪ್ ಪೇಪರು 20 ರೂಪಾಯಿ, ಅಗ್ರಿಮೆಂಟ್ ಪೇಪರ್ 120 ರೂಪಾಯಿ ಮಾಡಿದ್ರು.
20 ರೂಪಾಯಿ 100 100
ಪ್ರತಿಯೊಂದ್ರ ಮೇಲೂ ಕೂಡ ದರ ಜಾಸ್ತಿ ಆಗ್ತಾ ಇದೆ. ಈಗ ಹುಡುಕ್ತಿದ್ದಾರೆ ಅವರು ಎಲ್ಲಿ ಯಾವುದ್ರ ಮೇಲೆ. ಬೆಂಗಳೂರಿನಲ್ಲಿ ಆ BBMP ವ್ಯಾಪ್ತಿಯಲ್ಲಂತೂ ಅವರಿಗೆ ಹೆಂಗೆ ಬೇಕು ಹಂಗೆ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಖಂಡಿತ ಇದೊಂದು ರೀತಿಯಲ್ಲಿ ಸಮಾಜದ್ರೋಹಿ ಸರ್ಕಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು.
ಸರ್, ಎಲ್ಲ ಒಂದ್ ಕಡೆ ಸಚಿವರು ರೇಟ್ ಮಾಡೋದು ಯಾಕೆ ನೀವು ಕೊಡಲ್ಲ ಅಂತ ಕೇಳ್ತಾ ಇದ್ದಾರೆ.
ಅದು ಅವ್ರ ವ್ಯಕ್ತಿತ್ವ ತೋರಿಸುತ್ತೆ. ಅಂದರೆ ಜನ
ಅದೇ ಅದೇ ಅದೇ.
ಉಪವಾಸ ಇದ್ದು ಇವರಿಗೆ ಬಸ್ ಟಿಕೆಟ್ಗೆ ಬಸ್ ಚಾರ್ಜ್ ದುಡ್ಡು ಕೊಡಬೇಕು ಅನ್ನೋ ಅರ್ಥದಲ್ಲಿ ಹೇಳ್ತಿದ್ದಾರೆ. ಇವತ್ತು KSRTC ಬಸ್ಸಲ್ಲಿ ಓಡಾಡೋ ಜನ ಯಾರು? ಸಾಮಾನ್ಯ ವರ್ಗದ ಜನ. ಸಾಮಾನ್ಯ ವರ್ಗದ ಜನ ಯಾಕೆ ಅವಲಂಬಿಸ್ಕೊಂಡಿದ್ದಾರೆ? ಒಂದು ಕಡೆಯಿಂದ ಇನ್ನೊಂದು ಕಡೆ ಕೂಲಿ ನಾಲಿ ಮಾಡೋದಕ್ಕೆ, ಇನ್ನೊಂದು ಮತ್ತೊಂದಕ್ಕೆ ಹೋಗೋದಕ್ಕೆ ಅವಲಂಬಿಸ್ಕೊಂಡಿದ್ದಾರೆ. ಅಂಥವ್ರಿಗೆ ನೀವು ಹೊಟ್ಟೆ ಬಟ್ಟೆ ಕಟ್ಬಿಟ್ಟು ನೀವು ನಮ್ಮ ಟಿಕೆಟ್ಗೆ ನಮಗೆ ಬಸ್ಸಿಗೆ ದುಡ್ಡು ಕೊಡ್ರಿ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ಈಗ ಹೆಣ್ಣುಮಕ್ಳು ನಮ್ಮಲ್ಲಿ 50-50% ಇದ್ದೀವಿ. 50% ಹೆಣ್ಮಕ್ಳಿದ್ರೆ 50% ಗಂಡು ಮಕ್ಳಿದ್ದೀವಿ. ಆದರೆ ಅದರಲ್ಲಿ ಶೇಕಡ 25 ಹೆಣ್ಮಕ್ಳು, 25% ಹೆಣ್ಮಕ್ಳು ಮಾತ್ರ ಬಸ್ಸಲ್ಲಿ ಪ್ರಯಾಣ ಮಾಡ್ತಾರೆ. ಇನ್ನು 75% ಗಂಡಸರೇ ಓಡಾಡ್ತಾರೆ ಹೊರಗಡೆ ವ್ಯವಹಾರ, ಕೂಲಿ ನಾಲಿ ಇಂಥದಕ್ಕೆ. ಇನ್ನೊಂದು 25% ಗೃಹಿಣಿಯರು ಮನೇಲಿ ಇರ್ತಾರೆ ಅವರು. ಹಾಗಾಗಿ ಬಹಳ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿದ್ದಾರೆ. ಬಹಳ ದುರಾಲೋಚನೆ ಅಲ್ಲ, ದುರಾಲೋಚನೆ ಮಾಡಿ ಜನಗಳನ್ನು ಮಿಸ್ಗೈಡ್ ಮಾಡಬೇಕು, ತಪ್ಪುದಾರಿಗೆ ಎಳಿಬೇಕು, ಒಂದು ರೀತಿಯಲ್ಲಿ ಒಂದು ಮೇನಿಯಾ ಕ್ರಿಯೇಟ್ ಮಾಡಬೇಕು ಅಂತ ಜನಕ್ಕೆ ಅರ್ಥ ಆಗಿದೆ. ಜನ ಸಂದರ್ಭ ಬಂದಾಗ ಸೂಕ್ತವಾದ ತೀರ್ಮಾನ ತಗೋತಾರೆ, ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತಾರೆ. ಈಗಾಗಲೇ ನಮ್ಮ ಪ್ರತಿಭಟನೆ ಇದೆ, ನಾವು ಹೇಳಿದ್ದೀವಿ ನಮ್ಮ BJP stand ಅವರು ಇದನ್ನು ಹಿಂದಕ್ಕೆ ತಗೋಬೇಕು ಅಂತೇಳಿ ನಾವು ಮುಂದೆ ಕೂಡ ಹೋರಾಟವನ್ನು ಮಾಡ್ತೇವೆ. ಬರ್ತಕ್ಕಂಥ ಏನು ಸೆಷನ್ ಇದೆ ಬೆಂಗಳೂರಿನಲ್ಲಿ, ಮಾರ್ಚಲ್ಲಿ ಏನು ಸೆಷನ್ ನಡೆಯುತ್ತೆ, ಬಜೆಟ್ ಅಧಿವೇಶನ, ನಾವು ಉಗ್ರವಾಗಿ ಸದನದ ಒಳಗಡೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಹೋರಾಟ ಮಾಡ್ತೇವೆ.